ಅಲ್ಲ, ನಿಮಗೆಲ್ಲ ಏನೂ ಅನಿಸೋದಿಲ್ವಾ? ಇನ್ನು ಎಷ್ಟು ವರ್ಷ ಭೂಮಿ ಮೇಲೆ ಕಳೆದ್ರೆ ನಿಮಗೆಲ್ಲ ಬುದ್ಧಿ ಬರುತ್ತೆ? ಇನ್ನಾದರೂ ಬದಲಾಗಿ ಇನ್ನೊಬ್ಬರ ಜೀವನದಲ್ಲಿ ಏನು ನಡೀತಿದೆ ಅಂತ ನಿಮಗೆ ಗೊತ್ತಿರೋದಿಲ್ಲ. ಪದೇ ಪದೇ ತಿಳಿದು ಅವ್ರ ಹತ್ರ ಹೋಗಿ ಮದುವೆ ಯಾವಾಗ, ಮಗು ಯಾವಾಗ, ನಿಮ್ಮದೇನ ಕಾರು, ಮನೆ ಇನ್ನೂ ಕಟ್ಟಿಲ್ವಾ, ಕೆಲಸ ಸಿಕ್ಕಿಲ್ವಾ, ಗಂಡ ಇಲ್ವಾ, ಪಾಪ ಹೆಂಡ್ತಿಗೇನಾಯಿತು, ಆಸ್ತಿ ಎಷ್ಟು, ಅವರಿಗೆ ಹಾಗಾಯ್ತಂತೆ ಇವ್ರಿಗೆ ಹೀಗಾಯ್ತಂತೆ, ತುಂಬ ದಪ್ಪ ಆಗೋಗಿದೆಯಾ, ತುಂಬ ಸಣ್ಣ ಕಾಣಿಸ್ತಿದ್ಯಾ, ಬೆಳ್ಳಗೆ ಬಿಳಿಚ್ಕೊಂಡ್ಬಿಟ್ಟಿದ್ಯಾ, ತುಂಬ ಕಪ್ಪಲ್ವಾ, ಹಬ್ಬ ಸಾಕು ಮಾಡಿ ನಿಮ್ಮ ಪ್ರಶ್ನೆಗಳನ್ನು. ನಿಮಗೆ ಯಾಕೆ ಅದರ ಚಿಂತೆ? ಅವರಿಗೆ ಸಮಸ್ಯೆ ಇದ್ದರೆ ಅದು ಅವ್ರಿಗೆ ಚೆನ್ನಾಗಿ ಗೊತ್ತಿರುತ್ತೆ, ಅದನ್ನು ಹೇಗೆ ಸರಿ ಮಾಡಿಕೊಳ್ಬೇಕು ಅನ್ನೋದು ಸಹ ಅವರಿಗೆ ಗೊತ್ತಿರುತ್ತೆ. ನೀವ್ಯಾಕೆ ತಲೆ ಕೆಡಿಸ್ಕೊಳ್ತೀರಾ? ಇಂಥ ಪ್ರಶ್ನೆಗಳನ್ನ ಕೇಳೋದು ಮೊದಲು ನಿಲ್ಲಿಸಿ. ಅವರ ಬದುಕು ಅವರ ಇಷ್ಟ, ಅವರ ಉಸಾಬ್ರಿ ನಿಮಗೆ ಬೇಡ. ಅವರ ಕತೆ ಅವರು ನೋಡ್ಕೊಳ್ತಾರೆ, ಅದನ್ನು ಕೇಳೋದಕ್ಕೆ ಅವರ ಮನೆಯವರು ಇರ್ತಾರೆ. ನಿಮ್ಮ ಕತೆ ನಾನು ಹೇಳಲ್ಲ, ನೀವು ನೋಯಿಸಿರೋ ಮನಸ್ಸುಗಳ ಮಾತು ನಿಮಗೆ ತಗಲ್ದೇ ಇರಲಿ ಅಂತ ಆ ದೇವ್ರ ಹತ್ರ ಕೇಳ್ಕೊಳ್ಳಿ. ಈ ಪ್ರಪಂಚದಲ್ಲಿ ಎಲ್ಲರಿಗೂ ಎಲ್ಲ ಸಿಕ್ಕಿರೋ ನಿದರ್ಶನಗಳು ತುಂಬಾ ಕಡಿಮೆ. ಯಾರು ಏನು ಸಲ್ಲಬೇಕು ಅದು ಅವರಿಗೆ ಸಲ್ಲೇ ಸಲ್ಲುತ್ತೆ. ಯಾರು ಏನು ಕಳ್ಕೊಳ್ಬೇಕು ಅದನ್ನು ಅವರು ಕಳ್ಕೊಂಡೇ ಕಳ್ಕೊಳ್ತಾರೆ. ಜೀವನ ತುಂಬಾ ಚಿಕ್ಕದು, ಆದರೆ ಆದರೆ ನಗ್ತಾ ಮಾತಾಡಿ, ಇಲ್ಲ ಸುಮ್ಮನೆ ಸೈಡಲ್ಲಿ ಇದ್ಬಿಡಿ. ನೋಯಿಸೋ ಮುಂಚೆ ಸಾವಿರ ಸಲ ಯೋಚನೆ ಮಾಡಿ. ಎಷ್ಟು ನೊಂದು ಬೆಂದು ನಿಮ್ಮ ಮುಂದೆ ನಗ್ತಾ ನಿಂತಿರ್ತಾರೆ ಅಲ್ವಾ, ಅದನ್ನು ಅರ್ಥ ಮಾಡಿಕೊಂಡು ಅವರ ಜೀವನೋತ್ಸಾಹಕ್ಕೆ ಮೆಚ್ಚುಗೆ ನೀಡಿ. ಆದರೆ ನಮ್ಮ ಕೈಯಲ್ಲಿ ಇನ್ನೊಬ್ಬರನ್ನ ಖುಷಿಯಾಗಿ ನೋಡೋದಕ್ಕೆ ಇಷ್ಟಪಡೋಣ, ಇನ್ನೊಬ್ಬರನ್ನ ದುಃಖನ ನೋಡಿ ನಾವು ಅದರಿಂದ ಆನಂದ ಪಡೋ ಅಂಥ ಮನಸ್ಥಿತಿನ ಬದಲಾಯಿಸ್ಕೊಳ್ಳೋಣ. ತಿಳಿದು ತಿಳಿದು ಇನ್ನೊಬ್ಬರನ್ನ ನಾವು ಹಾಗಂತೆ ಹೀಗಂತೆ ಅವರಾಗೆ ಇವರಾಗೆ ಆ ರೀತಿ ಮಾತಾಡೋದನ್ನು ಮೊದಲು ಕಡಿಮೆ ಮಾಡಿಕೊಂಡು ಎಲ್ಲರೂ ನಗ್ತಾ ನಗ್ತಾ ಜೀವನ ಕಳಿಬೇಕು.